Nera Dhwaniಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಜೊತೆ ಶಂಶುದ್ದೀನ್. Nera Dhwaniಯಲ್ಲಿ ಏನಿದೆ ಇವತ್ತು ವಿಶೇಷ ನೋಡ್ಕೊಂಡು ಬರೋಣ ಬನ್ನಿ.
Audio Jungle.
ಈ ರಸ್ತೆ ವಿಜಯಪುರದ ಬಡಿ ಕಮಾನ್ನಿಂದ ಅತ್ತಾವುಲ್ಲಾ ವೃತ್ತದವರೆಗೆ ಸಂಪರ್ಕಿಸುವ ರಸ್ತೆಯಾಗಿದ್ದು, ಹದಗೆಟ್ಟು ಸುಮಾರು ದಿನಗಳೇ ಕಳೆದು ಹೋಗಿವೆ. ಈ ವಿಷಯವನ್ನು ಹಲವು ಬಾರಿ ಪಾಲಿಕೆ ಆಯುಕ್ತರು, ಮೇಯರ್ ಮತ್ತು ಇತರೆ ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ರಾಜಕಾರಣಿಗಳ ನಿರ್ಲಕ್ಷ್ಯಕ್ಕೆ ಇಷ್ಟವಿಲ್ಲದಿರುವಿಕೆಯನ್ನು ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತದೆ. ಶಾಸಕರು, ನಿಗಮ ಅಥವಾ ಉಸ್ತುವಾರಿ ಸಚಿವರು ಜೆಎಂ ರಸ್ತೆ ಪ್ರದೇಶವನ್ನು ಅಭಿವೃದ್ಧಿಪಡಿಸುವಲ್ಲಿ ಯಾವುದೇ ಆಸಕ್ತಿ ತೋರಿಸುತ್ತಿಲ್ಲ. ಈ ಹದಗೆಟ್ಟ ರಸ್ತೆಯನ್ನು ನೋಡಿ ಜನ ಅಡ್ಡಾಡಲಿಕ್ಕಾಗದೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಲು ಜನರು ಮನವಿ ಮಾಡುತ್ತಿದ್ದಾರೆ.